ಬಿಡಮ್ಮ ಕೈನ. ಏನ್ ಮಾಡ್ತಾ ಇದ್ದೀಯ ನೀನು?
ಮಾವ ನೋಡಿ, ನಾನೀಗ ಹೆಣ್ಣಾದ ನಾನು ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ. ನೀವು ಮನಸ್ಸು ಮಾಡಿದರೆ ಮಂಚದಲ್ಲಿ ನಾವಿಬ್ರು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಬಹುದು. ಏನಂತೀರಾ?
ಶರ್ಮಿಳಾ, ಏನ್ ಮಾತಾಡ್ತಾ ಇದ್ದೀಯ? ನಾ ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಮಾವ, ನೀವು ಹ್ಞೂ ಅಂದ್ರೆ ಆ ಕನಸನ್ನ ನನಸು ಮಾಡಬಹುದು. ಪ್ಲೀಸ್ ಮಾವ, ಬೇಡ ಅನ್ಬೇಡಿ. ನೋಡಿ, ನನ್ನ ಮಾತು ಕೇಳಿ.
ಥೋ ಪಾಪಿ, ನಿನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ನಾನು. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದ್ದೀಯ ನನ್ನ. ನಿನ್ನ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆನ ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ಛೆ, ನಿನಗೆ ಹಣದ ದಾಹ ಬಹಳ ಇದೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಕಾಮದ ಹುಚ್ಚು ಹೆಚ್ಚಾಗಿದೆ ನಿನಗೆ. ನೋಡು, ಇದನ್ನೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ಇನ್ನೊಂದು ಮುಖ ತೋರಿಸ್ಬೇಕಾಗುತ್ತೆ. ಹುಷಾರ್!
ಮಾವ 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 ಮಾವ, ನೀವು ಸಿಟ್ಟಿಗೆ ಬಂದ್ರೆ ಅದೆಷ್ಟು ಮುದ್ದು ಮುದ್ದಾಗಿ ಕಾಣ್ತೀರ ಮಾವ. ನಿಮ್ಮನ್ನ ನೋಡ್ತಾ ಇದ್ರೆ ನನ್ನ ಆಸೆ ಇನ್ನೂ ಉಕ್ಕಿ ಹರಿತಾ ಇದೆ ಮಾವ. ಮಿಲ್ಟ್ರಿಯಲ್ಲಿ ಕೂಡ ನೀವು ಊಟ ಮಾಡಿ ಈ ನಿಮ್ಮ ದೇಹನ ಅದೆಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀರಲ್ಲ. ನಿಮ್ಮನ್ನ ನೋಡಿದ್ರೆ ಯಾವ ಹೆಣ್ಣಿಗೂ ತಾನೇ ಹ್ಮ್ ಆಸೆ ಉಕ್ಕಿ ಬರುತ್ತೆ. ಎಷ್ಟು ವಯಸ್ಸಾದರೂ ಸಹಿತ ನಮ್ಮಂತ ಹರಿಯದ ಹುಡುಗಿಯರ ಮನಸ್ಸು ಸೆಳೆಯೋ ದೇಹ ನಿಮ್ದು. ಯಾಕೆ ಸುಮ್ಮನೆ ನನ್ನ ಮಾತು ಕೇಳದೆ ಕಾಡಿಸ್ತಾ ಇದ್ದೀರ ಮಾವ? ಕಮಾನ್.
ಏಯ್! ದೂರ ದೂರ ಸರಿ, ನಿರ್ಲಜ್ಜಳೆ. ನಿನ್ನ ಮೋಹದ ಜಾಲದಲ್ಲಿ ಸಿಲುಕೋದಕ್ಕೆ ನಾನು ನೀತಿಹೀನನಲ್ಲ, ಈ ದೇಶದ ಸೈನಿಕ ನಾನು. ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಟ್ ಕೆಲಸ ಮಾಡೋದಿಲ್ಲ.
ಈ ನನ್ನ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂತಹ ಸಂಸ್ಕೃತಿ ಭರಿತ ನನ್ನ ದೇಶದಲ್ಲಿ ನಿನ್ನಂತ ಅಯೋಗ್ಯಳು ನನ್ನ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ವಾಕರಿಕೆ ವಾಕರಿಕೆ ಆಗ್ತಾ ಇದೆ ನನಗೆ.
ಹೌದಾ? ಹಾಗಾದ್ರೆ ಈ ಪುಣ್ಯ ಭೂಮಿಯಲ್ಲಿ ಕೃಷ್ಣ, ರಾವಣ, ಕೀಚಕ, ನಿತ್ಯಾನಂದ ಹುಟ್ಟಿಲ್ವಾ? ಅಣ್ಣ ತಂಗಿ ಸೋಗು ಹಾಕೊಂಡು ಕದ್ದು ಕಾಮರಾಟ ಆಡೋ ಕಾಮಕೃಷ್ಣಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿ ಮೇಲೆ ಕಣ್ಣು ಹಾಕಿ ಅಣ್ಣನಿಗೆ ವಿಷ ಹಾಕಿ ಕೊಂದು ಅತ್ತಿಗೆ ಜೊತೆ ಸಂಸಾರ ಮಾಡೋ ಪಾಪಿಗಳಿಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಸ್ನೇಹಿತನ ಹೆಂಡತಿ ಸುಂದರವಾಗಿ ಕಂಡ್ರೆ ಮುಗಿದು ಹೋತು, ಅವಳ ಮೇಲೆ ಮನಸ್ಸು ಮಾಡಿ ಓಡಿಸ್ಕೊಂಡು ಕರ್ಕೊಂಡು ಹೋಗಿ ಸರ್ಸಾಡ್ತಿದ್ದಾರಲ್ಲ ಅಂತ ಕಾಮಕೃಷ್ಟಿಲ್ಲ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಂತದ್ರಲ್ಲಿ ನಾನಿನ್ನ ಬಯಸೋದು ತಪ್ಪ ಮಾವ? ನೋಡು, ಸುಮ್ನೆ ಸಿಕ್ಕ ಟೈಮನ್ನು ಯಾಕೆ ವೇಸ್ಟ್ ಮಾಡ್ತಾ ಇದ್ಯಾ? ನನ್ ಮಾತ್ ಕೇಳು, ನನ್ ಮಾತ್ ಕೇಳಿದ್ರೆ
ಮುಚ್ಚು ಬಾಯ್. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೇಲಿ ನಿಂತ್ರೆ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಜಟ.
ಏ ಏ ಏನಾಯ್ತೆ?
ಬರ್ರಿ ಬರ್ರಿ ನೋಡಿ, ನಿಮ್ಮಪ್ಪ ಇದ್ದಾರಲ್ಲ, ಹೊರಗಿನಿಂದ ಬಂದ್ಬಿಟ್ಟು ಮನೇಲಿ ಈಗ ಯಾರು ಇಲ್ಲ ಚಿನ್ನ, ಬಾ ಸರ್ಸಾಡು ನನ್ನ ನನ್ನ ಚಿನ್ನ ಅಂತ ನನ್ನ ಕೈ ಹಿಡಿದು ಎಳ್ದಾಡ್ತಾ ಇದ್ರಿ.
ಯಾಕಾದ್ರೆ ಏನ್ ಮಾಡಿದ್ರು? ಶರ್ಮಿಳಾ,
ನಾನು ನಾನು ನಿಮ್ಮ ಮಗನ ಹೆಂಡತಿ ಬಾವ, ಈ ತರ ಮಾಡೋದೆಲ್ಲ ತಪ್ಪಾಗುತ್ತೆ, ನನ್ನ ಮಾತು ಕೇಳಿ ಅಂತ ಹೇಳಿದ್ರು ಸಹಿತ ಇವತ್ತಿನ ಕಾಲು ಮುರಿದಾದ್ರೂ ಸರಿ ನನ್ನ ಆಸೆ ತೀರಿಸ್ಕೋತೀನ ಅಂತ ನನ್ನ ಅಷ್ಟರಲ್ಲಿ ನೀವು ಬಂದ್ಬಿಟ್ರಿ. ಇಲ್ದೆ ಹೋಗಿದ್ರೆ ನಿಮ್ಮ ತಂದೆ ಕಾಮಾಗ್ನಿಯಲ್ಲಿ ನಾನು ಸುಟ್ಟು ಭಸ್ಮ ಆಗಿ ಬಿಡ್ತಾ ಇದ್ದೆ ರೀ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ?
ನಾ ಸತ್ಯನ ಹೇಳ್ತಾ ಇದ್ದೀನ್ರಿ. ನನ್ನ ಆಣೆ, ನಿಮ್ಮ ಆಣೆ, ನೀವು ಕಟ್ಟಿರೋ ಈ ತಾಳಿ ಮೇಲೆ ಆಣೆ, ನೀವು ಪ್ರೀತಿಸ್ತೀರಲ್ಲ ನಿಮ್ಮ ತಾಯಿ, ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ಮಾತು ಸತ್ಯ ರೀ.
ರೀ, ಇವಳು ಹೇಳ್ತಾ ಇರೋ ಮಾತು ಸತ್ಯನಾ?
ಸುಮತಿ,
ನೀವು ಇಂಥ
ಸುಮತಿ, ಯಾವುದು ಸತ್ಯ ಯಾವುದು ಮಿಥ್ಯ ನಿನಗೆ ನಿನಗೆ ಅರ್ಥ ಆಗೋದಿಲ್ವೇನೆ? ನನ್ನನ್ನು ಅರ್ಥ ಮಾಡ್ಕೊಂಡ್ರು ಇಷ್ಟೇನಾ?
ಮತ್ತೇನು ಏನ್ ನೀವ್ ಹೇಳ್ತಾ ಇರೋದು? ನಾನೇ ನಿಮ್ಮನ್ನ ಹಿಡ್ಕೊಳಕ್ ಬಂದ ಮಾವ? ನನ್ನ ಕಾಮದ ಹೆಚ್ಚಾಗಿದೆ, ನನ್ನ ಗಂಡನ ಹತ್ರ ಗಂಡಸ್ಥಾನ ಇಲ್ಲ, ಆ ಕೆಲಸ ನೀವು ಮಾಡಿ ಬರ್ರಿ ಅಂತ ನಿಮ್ಮನ್ನ ಹಿಡ್ಕೊಳಕ್ ಬಂದ. ಮತ್ತೇನ್ ಮಾಡ್ಲಿರಿ? ಈ ಮನೆಯಲ್ಲಿ ನನ್ನ ಕೂಗು ಕೇಳೋದಕ್ಕೆ ಯಾರು ಇಲ್ವಲ್ಲ ರೀ. ನನ್ನ ಗಂಡ ಅಂತ ನಿಮ್ಮ ಮುಂದೆ ಹೇಳ್ಕೊಂಡ್ರೆ ನೀವು ನನ್ನ ಮಾತು ನಂಬ್ತಾನೆ ಇಲ್ಲ. ನನ್ನ ಕತೆನ ನಾನು ಯಾರ ಮುಂದೆ ಹೇಳ್ಕೊಳ್ಳಿ? ಹ ಅಲ್ಲ ರೀ, ಬಂಗಾರದಂತ ನಿಮ್ಮಂತ ಗಂಡನ ಬಿಟ್ಟು ಈ ಮುದುಕರ ಹತ್ರ ನಾನು ಹೋಗ್ತೀನೇನ್ರಿ? ನೀವೇ ಹೇಳ್ರಿ.
ಅಲ್ಲ, ಇಷ್ಟು ದಿನ ಏನು ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆನ್ನ ಹತ್ತಿ ತಿರುಗಾಕ್ ಹೋಗಿದ್ಯೋ?
ಶಾಬಾಷ್ ಮಗನೇ, ಶಾಬಾಷ್. ಅನ್ನದ ಋಣ ತೀರ್ಸದವನ್ನ ಧರ್ಮವಂತ ಮನುಷ್ಯ ಅಂತಾರೆ. ದೇಶದ ಋಣ ತೀರ್ಸಿದ್ರೆ ವೀರ ಸೈನಿಕ ಅಂತಾರೆ. ಹೆತ್ತ ತಂದೆ ತಾಯಿಂದರ ಋಣ ತೀರ್ಸಿದ್ರೆ ಉತ್ತಮ ಮಗ ಅಂತಾರೆ. ನೀನು ಹೆತ್ತ ತಂದೆ ತಾಯಿಗಳ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ಆಗಲಿಲ್ಲ. ಹೆತ್ತಪ್ಪನ ಮೇಲೆ ಅನುಮಾನ ಪಡುವ ಸಂಶಯ ಪಿಶಾಚಿಯಾದೆ, ಪಿಶಾಚಿಯಾದೆ.
ಏಯ್, ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡಬೇಕಪ್ಪ. ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. ಆರು ತಿಂಗಳಿಗೊಮ್ಮೆ ಪೋಲಿಯೋ, ಮೂರು ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಪ್ರೀತಿಯಿಂದ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಈ ಲೋಕದ ಜ್ಞಾನನ ತೋರಿಸ್ಬೇಕು. ಒಂದು ದಿನವಾದರೂ ನೀನು ಒಂದು ದಿನ ಆದರೂ ನನ್ನ ಪಕ್ಕದಲ್ಲಿ ನನ್ನ ಎದೆ ಮೇಲೆ ಕೈ ಇಟ್ಟು ಒಂದು ದಿನ ಆದ್ರೂ ನೀನು ಮಲಗಿದೆ ಏನೋ?
ಬರೇ ದೇಶ ಕಾಯ್ತೀನೋ ದೇಶ ಅಂತ ದೇಶ ಕಾಯಕ ಹೋಗಿದ್ದೀಯಾ? ದೇಶ ಕಾಯ್ತದ ಹೋಗಲಲ್ಲೇ ನೀ ಸತ್ತು ಹೋಗಿದ್ರ ಎಷ್ಟೋ ಚೆನ್ನಾಗಿತ್ತು. ಈ ನಿನ್ನ ಹಾಳಾದ ಮುಖ ನೋಡುದಾದ್ರೂ ನಾವು ತಪ್ತಿತ್ತು, ನಾವು ತಪ್ತಿತ್ತು.
ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಣೋ. ಯುದ್ಧದ ಸಂದರ್ಭದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡದಿಯ ಗುಂಡಿಗಿನ ಬೇಸಕ್ಕಾಗ್ಲಿಲ್ಲ. ಮೂರು ದಿನಗಳ ಕಾಲ ಸತತವಾಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಗ ನಾನು, ನನ್ನ ಇಡೀ ದೇಶದ ಜನ ಮನೆ ಮನೆಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯ ಮತ್ತೆ ಬದುಕಿ ಬರಬೇಕು, ಮೇಜರ್ ಸೂರ್ಯನಿಗೆ ಏನು ಆಗ್ಬಾರ್ದು ಅಂತ ಇಡೀ ದೇಶ ನನಗಾಗಿ ಪ್ರಾರ್ಥನೆ ಮಾಡ್ತಿತ್ತು. ಆದ್ರೆ ಇಂದು ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಗಿ ಹೋಯ್ತು ಕಡೆ ನಮ್ಮ ಬದುಕು, ಸಾರ್ಥಕವಾಯ್ತು. ನಿವೃತ್ತಿಯಾಗಿ ಬಂದು ಗಂಡ, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳೊಂದಿಗೆ ಅಕ್ಕರೆಯ ಸಂಸಾರ ಸವಿ ಸಕ್ಕರೆಯಂತೆ ಸವಿಬೇಕು ಅಂತ ನಾನು ಬಯಸಿದ್ದೆ. ಆದ್ರೆ ಇದು ಸಂಸಾರ ಅಲ್ಲ ಕಣೆ, ವಿಷಸಾಗರ, ವಿಷಸಾಗರ. ಸುಮತಿ, ಈ ನಮ್ಮ ಮಗ ಮನೆ ಕಟ್ಟುವ ಇಂಜಿನಿಯರ್ ಆಗ್ಲಿಲ್ಲ ಕಣೆ, ಮನಸ್ಸನ್ನೇ ಒಡೆಯೋ ಕುಲ ಘಾತಕ ಆಗ್ಬಿಟ್ಟ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವನು ತಂದೆ ಆಗಲ್ಲ. ಮಕ್ಕಳ ಭವಿಷ್ಯಕ್ಕಾಗಿ ಸಾಕಷ್ಟು ದುಡ್ಡು, ಬಂಗ್ಲೆ, ಕಾರು ಹೆಸರಿಗೆ ಮಾಡಬೇಕಪ್ಪ. ಬೀದಿಯಲ್ಲಿ ಭಿಕ್ಷೆ ಬೇಡುವ ತಂದೆ ತಾಯಿಗೂ ಕೂಡ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ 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 ದುಡ್ಡಿಟ್ಟಿರ್ತಾರೆ. ನೀನೇನು ಮಾಡಿದ್ಯಾ ಕಣೋ? ಮೂವತ್ತೈದು ವರ್ಷ ಗಡಿಕಾದ ತಂದ ದುಡ್ಡು ಬರೀ ಐವತ್ತು ಸಾವಿರ. ನಿನಗಿಂತ ಭಿಕ್ಷೆ ಬೇಡುವ ತಂದೆ ತಾಯಿಗಳ ಮೇಲೂ ಛೇ, ಅಸಹ್ಯ ಆಗ್ತದೆ ನಿನ್ನ ಮುಖ ನೋಡೋದಕ್ಕೆ.
ಹೌದಪ್ಪ, ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ ಕಣೋ. ನಿಯತ್ತಿನಿಂದ ದೇಶದ ಸೇವೆ ಮಾಡಿದ್ದೀನಿ, ಬಂದ ಹಣವನ್ನೆಲ್ಲ ನಿನಗೇ ಸುರಿದಿದ್ದೀನಿ. ಮಹೇಂದ್ರ ನನ್ನ ತಂದೆ ಜಗತ್ತಿಗೆ ಅನ್ನ ನೀಡೋ ರೈತ ಕಣೋ. ಅಂಥ ತಂದೆ ತಾಯಿ ಹಾಸಿಗೆ ಹಿಡಿದು ಆಸ್ಪತ್ರೆ ಸೇರಿದ್ರು.
ಅಂತ ಕಷ್ಟ ಕಾಲದಲ್ಲಿ ನಾನು ಅವರಿಬ್ಬರ ಆಸ್ಪತ್ರೆ ಬಿಲ್ ಕಟ್ಟಬೇಕು. ಆರು ಜನ ಅಕ್ಕ ತಂಗಿಯರು, ಒಟ್ಟು ಒಂಬತ್ತು ಜನ ತುತ್ತಿನ ಚೀಲ ತುಂಬಬೇಕು. ಆ ನನ್ನೆಲ್ಲ ಅಕ್ಕ ತಂಗಿಯರ ಮದುವೆ ಮಾಡ್ಬೇಕು. ಇಷ್ಟೆಲ್ಲ ಜವಾಬ್ದಾರಿ ಇರುವಾಗ ದುಡ್ದೆ ದುಡ್ದೆ ದುಡ್ದೆ, ಹಗಲು ರಾತ್ರಿ ಅಂದೆ ದುಡ್ದೆ. ಆದರೆ ನಾನು ದುಡ್ಡು ಗಳಿಸುವಂತ ಯಾವುದೇ ಅಡ್ಡದಾರಿ ಹಿಡಿಲಿಲ್ಲ ಕಣೋ. ಏನ್ ಹೇಳ್ತಾ ಇದ್ದೀಯ ನೀನು? ಬೀದಿಯಲ್ಲಿ ಭಿಕ್ಷುಕರು ಲಕ್ಷ ಲಕ್ಷ ಗಳಿಸ್ತಾರೆ. ನಾನ್ ತಂದಿರೋ ಐವತ್ತು ಲಕ್ಷಕ್ಕೆ ನಿನ್ ಕಣ್ಣೆದುರಿಗೆ ಏನು ಅಲ್ಲ ಅಲ್ವಾ? ಅಪ್ಪ ಮಗನೇ, ನಿನಗೆ ಒಂದು ದಿವಸ ಸಮಯ ಕೊಡ್ತೀನಿ. ನೀನು ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಬರೀ ಒಂದು ಸಾವಿರ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರೋ, ಆವಾಗ ನಿನಗೆ ಗೊತ್ತಾಗುತ್ತೆ ಹಣದ ಬೆಲೆ ಏನು ಅಂತ. ಐವತ್ತು ಲಕ್ಷ ನಿನಗೆ ತುಚ್ಛವಾಗಿ ಕಾಣುತ್ತೆ ಅಲ್ವಾ? ಲೈ, ಐವತ್ತು ಲಕ್ಷಕ್ಕೆ ಸೊನ್ನೆ ಸೊನ್ನೆ ಎಷ್ಟಿರುತ್ತೆ ಅಂತ ನಿನಗೆ ಗೊತ್ತೇನೋ? ಮಹೇಂದ್ರ, ಏನ್ ಹೇಳ್ದೆ ನೀನು? ನಾನು ನಿನ್ನನ್ನ ಬೆನ್ಮೇಲೆ ಹೊತ್ಕೊಂಡು ತಿರುಗಾಡ್ಲಿಲ್ಲ, ವ್ಯಾಕ್ಸಿನ್ ಆಗಿಸ್ಲಿಲ್ಲ, ಪಕ್ಕದಲ್ಲಿ ಕರ್ಕೊಂಡು ಮಲ್ಕೊಳ್ಳಿಲ್ಲ ಅಂತ ಆರೋಪಿಸ್ತಾ ಇದ್ದೀಯ ನನ್ನ. ಲೋ, ನಿನ್ನಂತ ಸ್ವಾರ್ಥಿ ನಾನಲ್ಲ ಕಣೋ. ನಾನು ಅಲ್ಲಿ ಗಡಿಯಲ್ಲಿ ನಿಂತು ದೇಶ ಸೇವೆ ಮಾಡ್ತಾ ಇದ್ದಾಗ್ಲೇ ನಿನ್ನಂತ ಸಾವಿರಾರು ಮಕ್ಕಳನ್ನ ನಾನಿಲ್ಲಿ ಪ್ರಾಣ ಉಳಿಸಿದ್ದೀನಿ. ಈ ದೇಶದಲ್ಲಿರೋ ಎಲ್ಲಾ ಮಕ್ಕಳು ನನ್ನ ಮಕ್ಕಳು ಅಂತ ತಿಳ್ಕೊಂಡು ಗಡಿ ಕಾಯ್ದಿದ್ದೀನಿ ಕಣೋ. ನಿನ್ನ ಹಾಗೆ ನಾನು ಸ್ವಾರ್ಥಿ ಆಗ್ಲಿಲ್ಲಪ್ಪ. ನಿನ್ನ ಸೇವೆ ಮಾಡ್ದಕ್ಕಂತಾನೆ ಈ ನಿನ್ನ ಪವಿತ್ರ ಮೂರ್ತಿ ನನ್ನ ಸುಮತಿನ ಬಿಟ್ಟು ಹೋಗಿದ್ದೆ ನಿನ್ನಲ್ಲಿ. ನಿನಗೆ ಏನ್ ಹೇಳಿದ್ರು ತಲೆಗೆ ಹೋಗಲ್ಲ. ಹೆಂಡತಿ ಮಾದಕತೆ, ದುಡ್ಡಿನ ಅಂಬಲ ನಿನ್ ತಲೆಯಲ್ಲಿ ತುಂಬಿಕೊಂಡಿದೆ. ಏನಾದ್ರೂ ಮಾಡ್ಕೊಂಡು ಹಾಳಾಕ್ ಹೋಗು. ನೋಡು, ಟೆನ್ಷನ್ ಹಣದ ಮೇಲೆ ಸಾಲ ಸಾಲ ಅಂತ ಸಾಯ್ತಾ ಇದೆಯಲ್ಲ, ಆ ಹಣ ಸಾಲ ತಗೊಂಡ್ ಬಂದು ನಿನ್ ಹೆಂಡತಿ ಕೈಲಿ ಕೊಟ್ಟಿದ್ದೀನಿ, ಏನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗು.
ಹಣನ ಅದು ನನ್ನ ಕೈಯಲ್ಲಿ. ಅಯ್ಯೋ ದೇವ್ರೆ, ಮಾವ ಈಗಾಗಲೇ ನನ್ನ ಮೇಲೆ ಒಂದು ಅಪವಾದನ ಹೊರಿಸ್ಬಿಟ್ಟಿದ್ದೀರಾ. ದಯವಿಟ್ಟು ನೀವು ಕಾಲು ಬಿದ್ದು ಕೇಳ್ಕೊತೀನಿ, ಇನ್ನೊಂದು ಅಪವಾದ ಹೊರಿಸ್ಬೇಡಿ ಮಾವ, ಹೊರಿಸ್ಬೇಡಿ.
ಯಾಕಮ್ಮ, ಯಾಕೆ ಈ ತರ ಮಾತಾಡ್ತಾ ಇದ್ದೀಯಾ? ಹತ್ತು ನಿಮಿಷದ ಹಿಂದೆ ಹಣದ ಚೀಲ ತಂದು ನಿನ್ ಕೈಲಿ ಕೊಳ್ಳಿಲ್ವ ನಾನು? ಆ ಆ ಹಣನ ತಂದು ಗಂಡನ ಕೈಯಲ್ಲಿ ಕೊಡೋದ್ ಬಿಟ್ಟು ಈ ರೀತಿ ಬಂಡು ಮಾತು ಮಾತಾಡ್ತಾ ಇದೀಯ ನೀನು?
ಇಲ್ಲ ರೀ, ಇಲ್ಲ ರೀ.
ಆ
ಏ ಎಂತ ಹೇಸಿ ಜನರಿ ನೀವು! ಅಲ್ಲ, ಸುಳ್ಳು ಬೇರೆ ಹೇಳ್ತೀರಾ, ಅದಲ್ಲದೆ ನನ್ನ ಮೇಲೆ ಈಗ ಅಪವಾದ ಹೊರಿಸ್ತಾ ಇದ್ದೀರಾ. ರೇ, ಅಳೋ ಗಂಡಸನ್ನ ನಂಬಬಾರ್ದಂತೆ, ನಗೋ ಹೆಂಗಸನ್ನ ನಂಬಬಾರ್ದಂತೆ. ಅಲ್ಲ ರೀ, ಇವರು ಹೊರಗಿನಿಂದ ಬಂದ್ರು, ನಂಗೆ ನೀರು ಕೊಡು ಅಂತ ಅಂದ್ರು, ನೀರು ಕೊಟ್ಟೆ. ಮಗನ ಹೆಂಡತಿ ಅನ್ನೋದು ಲೆಕ್ಕಿಸದೆ ನನ್ನ ಕೈ ಹಿಡಿದು ಎಳ್ದಾಡಕ್ ಶುರು ಮಾಡಿಬಿಟ್ರು. ಅಂದಾಗ ಹಣ ಎಲ್ಲಿಂದ ತಂದು ಕೊಡ್ಬೇಕು? ಬೇಕಾದ್ರೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಚರ್ಗಿ ಬಿದ್ದಿದೆ ನೋಡಿ, ಅಲ್ಲಿ ನೋಡಿ.
ಏಯ್! ಬಲೆ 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 ಹೆಣ್ಣೆ, ಹೀಗೆ ಮಾತಾಡಿ ಎಷ್ಟು ಮನಿ ಮುರಿದು ಹೊಳಿ ಪಾಲ್ ಕಾಣಿಸ್ ಬಂದಿದ್ಯಾ ನೀನು? ನಿನ್ನನ್ನು ಹೀಗೆ ಬಿಟ್ರೆ ಈ ಮನೆನೇ ಸುಟ್ಟು ಹಾಕ್ಬಿಡ್ತೀಯ. ಈ ಕ್ಷಣ ಹುಟ್ಟಲು ಹಚ್ಬಿಡ್ತೀನಿ.
ಮಗನ ಹೆಂಡತಿ ಮಗಳ ಸಮಾನ, ಅದನ್ನು ಮರೆತು ಮಗಳ ಹೆಂಡತಿ ಚಕ್ಕನಾಡ್ತಾ ಇದ್ದೀರಾ. ನೀನು ಮನುಷ್ಯನಲ್ಲ, ಲಜ್ಜೆಗೆಟ್ಟ ರಾಕ್ಷಸ ನೀನು. ನೋಡು, ಹೆಣ್ ಮುಂದೆ ಒಂದು ಕ್ಷಣ ಅವನ ಮನೆಯಲ್ಲಿ ಇರ್ಕೂಡ್ದು. ನಿನ್ನಿಂದ ನೀನಾಗಿ ಹೊರಟು ಹೋದ್ರೆ ಸರಿ. ಈಗಲೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸನ ತರಿಸಿ ಓದಿ ಹೇಳ್ಕೊಂಡು ಹೋಗ್ಬೇಕಾಗಿತ್ತು. ಎತ್ತರ ಮಗನೇ.
ಏಯ್ ಬಟ್ಟಿ ಮಗನೇ, ಜಾಡಿಸಿ ಒತ್ತ ಅಂದ್ರೆ ಬಾಯ್ಲರ್ ಹಲ್ಲೆಲ್ಲ ಉದುರಿ ಹೋಗ್ಬಿಡ್ಬೇಕು. ಏನಂತೆ ನೀನು? ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ತೀಯ? ಹಚ್ಚೋ. I am a military man. ಕಾಯ್ದೆ ಕಾನೂನು ಏನಂತ ನಿನಗಿಂತ ಚೆನ್ನಾಗಿ ನನಗ್ ಗೊತ್ತು. ಹಚ್ಚಲೆ ಫೋನ್ನ.
ನೋಡಪ್ಪ, ನಿಮ್ಮಪ್ಪ ಹೇಗೆ ಅಂತ ನಿನಗೆ ಗೊತ್ತಿಲ್ವಾ? ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನಿನ್ನ ನಂಬ್ತೀಯೇನೋ? ದಯವಿಟ್ಟು ನಿಮ್ಮಪ್ಪನ ಮನೆಯಿಂದ ಹೊರಗೋಗು ಅಂತ ಹೇಳ್ಬೇಡಪ್ಪ. ನಿನ್ ಕೈ ಮುಗಿದು ಕೇಳ್ಕೊತೀನೋ.
ಸರಿ ಅಮ್ಮ. ಏನು ಆ ನಿನ್ನ ಗಂಡ ಮಾಡುವ ಕೆಲಸಕ್ಕೆ ಅವನಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ ಅವನಿಗೆ.
ಸುಮತಿ, ಸುಮತಿ, ಇವನಿಗೆ ಇವನಿಗೆ ಹೆಂಡತಿ ಮಾತೇ ಸ್ವರ್ಗ ಅನಿಸ್ಬಿಟ್ಟಿದೆ ಕಣೆ. ಬೇಡ, ಈ ನರಕದಲ್ಲಿ ಇನ್ನೊಂದು ಕ್ಷಣ ನಾನಿರೋದಿಲ್ಲ. ಬಾ ಹೊರಟು ಹೋಗೋಣ ಸುಮತಿ, ಬಾ ಹೋಗೋಣ ಸುಮತಿ, ಸುಮತಿ ಬಾ ಹೋಗೋಣ.
ಸುಮತಿ, ಮೆಚ್ಚಿದೆ ಕಣೆ ನಿನ್ನ ತಾಯ್ತನನ, ಮೆಚ್ಚಿದೆ ನಾನು. ಗಂಡನ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತೆ ಇಲ್ಲ, ಮಗನ್ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀಯಾ ನೀನು? ಆ ಅಲ್ಲ ಸುಮತಿ, ಯಾಕೆ ಈಗ ನನ್ನಲ್ಲಿ ಯಾವುದೇ ದುಡ್ಡು ಇಲ್ಲ ಅಂತ ಹಾಗೆ ಹೇಳ್ತಾ ಇದ್ದೀಯಾ? ಆ ಬಾ ಕಣೆ, ಆ ಭಗವಂತ ಇನ್ನು ನನ್ನ ತೋಳ್ನಲ್ಲಿ ಶಕ್ತಿ ತುಂಬಿದಾನೆ. ಕಲ್ಲಲ್ಲಿ ಕೈ ಇಟ್ಟಾದ್ರೂ ನೀನು ಹೊಟ್ಟೆ ತುಂಬಿಸ್ತೀನಿ. ಬಾ ಹೋಗೋಣ ಈ ನರಕನ ಬಿಟ್ಟು. ಬಾ ಸುಮತಿ.
ರೀ, ನನ್ ಕೂಸನ್ನ ಬಿಟ್ಟು
ಬಿಟ್ಟು
ನಾನು ಎಲ್ಲಿಗೂ ಬರೋದಿಲ್ಲ ರೀ. ನಿಮ್ಮಪ್ಪ ಏನು ತಪ್ಪು ಮಾಡಿಲ್ಲ ಕಣ, ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಡ. ನಿನ್ ಕೈ ಮುಗಿದು ಬೇಡ್ಕೊಂತೀನೋ, ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು, ಹೇಳು, ಹೇಳು. ನಿಮ್ಮಪ್ಪ ತಪ್ಪು ಮಾಡಿಲ್ವೋ, ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು. ನೋಡಿ, ಅವನೇನು ಚಿಕ್ಕವನು, ಅವನಿಗೆ ಬುದ್ಧಿ ಇಲ್ಲ. ನೋಡಿ, ನನ್ ಮಾತು ಕೇಳ್ತೀರಲ್ವಾ? ನೀ ಮನೆ ಬಿಟ್ಟು ಎಲ್ಲಿ ಹೋಗ್ಬೇಕಾಗಿಲ್ಲ, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ.
ಸುಮತಿ, ಅಂಗಾಲಿಗೆ ಹೇಸಿಗಿಲ್ಲ, ಅಂತಃಕರಣಕ್ಕೆ ನಾಚಿಕಿಲ್ಲ ಅಂತ ಹೇಳ್ತಾರೆ. ಅವ ಏನ್ ಮಾಡಿದ್ರು ನಿನಗ್ ಮಾತ್ರ ನಾಚಿಕೆ ಇಲ್ಲ ಕಡೆ. ಹೆತ್ತು ಕರಳಲ್ವಾ, ಹಾಗೆ ಮಾಡಕ್ಕಚ್ಚುತ್ತೆ ಇಲ್ಲ ಸುಮತಿ. ಒಂದು ಸಾರಿ ಒಡೆದು ಹೋದ ಗಾಜು, ಮುರಿದು ಹೋದ ಮನಸ್ಸು ಮತ್ತೆ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ. ಬಾ ನನ್ನೊಂದಿಗೆ ನೀನು ಬರೋದಾದ್ರೆ ಬಾ. ನಿನ್ನ ಮಗನನ್ನೇ ಬಯಸಿ ನೀನು ಇದೇ ಮನೆಯಲ್ಲಿರೋದಾದ್ರೆ ಇರು. ಆದ್ರೆ ಒಂದು ಮಾತು ಸುಮತಿ, ಈ ಮನೆಯಲ್ಲಿ ಯಾವತ್ತು ನಿನ್ನ ಸ್ವಾಭಿಮಾನಕ್ಕೆ ಪೆಟ್ಟಾಗುತ್ತೋ ಆ ಕ್ಷಣ ಆ ಕ್ಷಣ ನಿನ್ನ ಗಂಡ ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ಸುಮತಿ, ನಾನು ಬರ್ತೀನಿ.